ಮಳವಳ್ಳಿ ತಾಲೂಕಿನ ಸರಗೂರು ಗ್ರಾಮದ ಶ್ರೀ ಮಹದೇಶ್ವರಸ್ವಾಮಿ ದೇವಸ್ಥಾನದಲ್ಲಿ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ನಡೆಸಲಾಯಿತು. ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ ಹೂವಿನ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಆಗಮಿಸಿದ ಭಕ್ತರು ಪಂಜು ಹಚ್ಚಿ ದೇವಸ್ಥಾನದ ಸುತ್ತ ಸುತ್ತಿದ ಬಳಿಕ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಆಗಮಿಸಿದ ಭಕ್ತರಿಗೆ ಪ್ರಸಾದ ವಿನಿಯೋಗ ಸಹ ನಡೆಸಲಾಯಿತು. ಇನ್ನು ಈ ವೇಳೆ ಅರ್ಚಕ ಗಿರೀಶ್ ಮಾತನಾಡಿ, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಬೆಳಿಗ್ಗೆಯಿಂದಲೇ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಮಹಾಮಂಗಳಾರತಿ ನಡೆಸಿ, ಬಲಿಪ್ರಧಾನವಾದ ಬಳಿಕ ಪ್ರಸಾದ ವಿನಿಯೋಗ ನಡೆಸಲಾಗುತ್ತದೆ ಎಂದರು.
ವೈಶ್ರವಣಾಯ ಮಹಾರಾಜಾಯ ಪ್ರಪಂಚಮಾನೋ
ಪಿತೃಪಕ್ಷದ ಕೊನೆಯ ದಿನ ಇದು. ಪಿತೃಪಕ್ಷದ ಕೊನೆ ಮಾಲೆ ಅಮಾವಾಸ್ಯೆ. ಇದು ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಮಹಾಭಿಷೇಕ ಎಲ್ಲ ಆಗಿ ಈಗ ಬಲಿಪ್ರದಾನ ಆಗುತ್ತೆ. ಬಲಿಪ್ರದಾನ ಆದಮೇಲೆ ಪ್ರಸಾದ ವಿನಿಯೋಗ ಆಗುತ್ತೆ.